ವಹಿಸುವನು. ಆತನ ಕಾಲದಲ್ಲಿ ಯೆಹೂದ್ಯರು ಸುರಕ್ಷಿತವಾಗಿ ಇರುವರು, ಇಸ್ರಾಯೇಲರು ನೆಮ್ಮದಿಯಿಂದ ಬಾಳುವರು. ಯೆಹೋವ ಚಿದ್ಕೆನು ಎಂದರೆ ಸರ್ವೇಶ್ವರನೇ ನಮ್ಮ ಸದ್ಧರ್ಮ ಎಂಬ ಹೆಸರನ್ನು ಆತನಿಗಿರುವುದು. ಬರಲಿರುವ ಆ ಕಾಲದಲ್ಲಿ ಜನರು ಇಸ್ರಾಯೇಲರನ್ನು ಈಜಿಪ್ಟ್ ದೇಶದಿಂದ ಉದ್ಧರಿಸಿದ ಸರ್ವೇಶ್ವರನ ಜೀವದಾಣೆ ಎಂದು ಪ್ರಮಾಣ ಮಾಡುವ ಪದ್ಧತಿಯನ್ನು ಬಿಟ್ಟು ಬಿಡುವರು. ಬದಲಿಗೆ ಇಸ್ರೇಲ್ ಮನೆತನವೆಂಬ ಸಂತಾನವನ್ನು ಉತ್ತರ ನಾಡಿನಿಂದಲೂ ಅವರನ್ನು ತಳ್ಳಲಾಗಿದ್ದ ಸಕಲ ಸೀಮೆಗಳಿಂದಲೂ ಬರಮಾಡಿ ಉದ್ಧರಿಸಿದ ಸರ್ವೇಶ್ವರನ ಜೀವದಾಣೆ ಎಂದು ಪ್ರಮಾಣ ಮಾಡುವರು. ಅವರು ಸ್ವಂತ ನಾಡಿನಲ್ಲಿ ಸುಖವಾಗಿ ಬಾಳುವರು. ಇದು ಸರ್ವೇಶ್ವರನಾದ ನನ್ನ ನುಡಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ಬೆಳೆಯಲಿ ಆತನ ಪಾಲನೆಯಲ್ಲಿ ನ್ಯಾಯನೀತಿ, ಬೆಳಗಲಿ ಚಂದ್ರನಂತೆ ಸದಾ ಸಂಪೂರ್ಣ ಶಾಂತಿ. ತಿಳಿಸು ನಿನ್ನ ನ್ಯಾಯವನ್ನು ದೇವ, ರಾಜನಿಗೆ ಕಲಿಸು ನಿನ್ನ ನೀತಿಯನ್ನು ರಾಜಕುವರನಿಗೆ. ಆತನಾಳಲಿ ನಿನ್ನ ಪ್ರಜೆಯನ್ನು ನೀತಿಯಿಂದ, ಪರಿಪಾಲಿಸಲಿ ದೀನ ದಲಿತರನ್ನು ನ್ಯಾಯದಿಂದ. ಶ್ಲೋಕ. ಏಕೆನೆ ಕಾಪಾಡುವನಾತ ಮೊರೆಯಿಡುವ ಬಡವರನ್ನು, ಉದ್ಧರಿಸುವನಾತ ದಿಕ್ಕಿಲ್ಲದ ದೀನದಲಿತರನ್ನು. ದೀನ ದರಿದ್ರರಿಗೆ ದಯೆ ತೋರುವನು, ಬಡವರ ಪ್ರಾಣವನ್ನು ಕಾಪಾಡುವನು. ಶ್ಲೋಕ. ಸ್ತುತ್ಯಾರ್ಹನು ಸ್ವಾಮಿ ದೇವನು, ಇಸ್ರೇಲರ ದೇವನು, ಆತನೋರ್ವನೇ ಮಹತ್ಕಾರ್ಯಗಳನ್ನು ಎಸಗುವಂಥವನು. ಮಹಿಮಾಯುಕ್ತ ಆತನ ನಾಮಕ್ಕೆ ಸದಾಕಾಲವೂ ಸ್ತುತಿ. ಆಮೇನ್ ಆಮೇನ್. ಭೂಮಂಡಲವೆಲ್ಲ ಆತನ ಪ್ರಭಾವ ಪೂರ್ತಿ. ಶ್ಲೋಕ. ಘೋಷಣೆ. ಇಸ್ರೇಲ್ ಮನೆತನವನ್ನು ಆಳುವ ಓ ಅಧಿಪತಿಯೇ, ಸೀನಾಯಿ ಪರ್ವತದ ಮೇಲೆ ಮೋಶೆಗೆ ನ್ಯಾಯಶಾಸ್ತ್ರವನ್ನು ಕೊಟ್ಟವರೇ, ನಮ್ಮನ್ನು ರಕ್ಷಿಸಲು ಬೇಗನೆ ಬನ್ನಿ. Alleluia, alleluia.
Alleluia, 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 Alleluia. ಪ್ರಭು ನಿಮ್ಮೊಡನೆ ಇರಲಿ. ಸಂತ ಮತ್ತಾಯರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಕ್ರಿಸ್ತ ಯೇಸುವಿನ ಜನನದ ಪ್ರಕರಣ ಯೇಸುವಿನ ತಾಯಿ ಮರಿಯಳಿಗೂ ಜೋಸೆಫನಿಗೂ ನಿಶ್ಚಿತಾರ್ಥವಾಗಿತ್ತು. ಅವರಿಬ್ಬರು ಕೂಡಿ ಬಾಳುವುದಕ್ಕೆ ಮುಂಚಿತವಾಗಿಯೇ ಮರಿಯಳು ಗರ್ಭವತಿಯಾಗಿರುವುದನ್ನು ತಿಳಿದು ಬಂತು. ಆಕೆ ಗರ್ಭಧರಿಸಿದ್ದು ಪವಿತ್ರಾತ್ಮ ಪ್ರಭಾವದಿಂದ. ಆಕೆಯ ಪತಿ ಜೋಸೆಫನು ನೀತಿವಂತನು. ಮರಿಯಳನ್ನು ಅವಮಾನಕ್ಕೆ ಗುರಿ ಮಾಡುವ ಉದ್ದೇಶ ಅವನದಲ್ಲವಾದ್ದರಿಂದ ಯಾರಿಗೂ ತಿಳಿಯದ ಹಾಗೆ ನಿಶ್ಚಿತಾರ್ಥವನ್ನು ಮುರಿದು ಬಿಡಬೇಕೆಂದಿದ್ದನು. ಆತನು ಈ ಕುರಿತು ಆಲೋಚಿಸುತ್ತಿದ್ದಂತೆ ದೇವದೂತನು ಕನಸಿನಲ್ಲಿ ಕಾಣಿಸಿಕೊಂಡು, ದಾವೀದ ವಂಶದ ಜೋಸೆಫನೇ, ಮರಿಯಳನ್ನು ನಿನ್ನ ಪತ್ನಿಯನ್ನಾಗಿ ಸ್ವೀಕರಿಸಲು ಅಂಜಬೇಡ. ಆಕೆ ಗರ್ಭಧರಿಸಿರುವುದು ಪವಿತ್ರಾತ್ಮ ಪ್ರಭಾವದಿಂದಲೇ. ಆಕೆ ಒಬ್ಬ ಮಗನನ್ನು ಏರುವಳು. ಆತನಿಗೆ ನೀನು ಯೇಸು ಎಂದು ಹೆಸರಿಡಬೇಕು, ಏಕೆಂದರೆ ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸಿ ಉದ್ಧಾರ ಮಾಡುವವನು ಆತನೇ ಎಂದನು. ಇಗೋ, ಕನ್ಯೆಯೊಬ್ಬಳು ಗರ್ಭ ತಳೆದು ಪುತ್ರನೊಬ್ಬನನ್ನು ಪ್ರಸವಿಸುವಳು, ಇಮ್ಯಾನುಯೆಲ್ ಎಂದು ಆತನಿಗೆ ಹೆಸರಿಡಿಸುವರು ಎಂಬುದಾಗಿ ಪ್ರವಾದಿಯ ಮೂಲಕ ಸರ್ವೇಶ್ವರ ಹೇಳಿದ ಪ್ರವಚನ ನೆರವೇರುವಂತೆ ಇದೆಲ್ಲವೂ ಸಂಭವಿಸಿತು. ಇಮ್ಯಾನ್ಯುಯಲ್ ಎಂದರೆ ದೇವರು ನಮ್ಮೊಡನೆ ಇದ್ದಾರೆ ಎಂದು ಅರ್ಥ. ಆಗ ಜೋಸೆಫನು ಎಚ್ಚೆತ್ತು ದೇವದೂತನ ಆಜ್ಞೆಯ ಪ್ರಕಾರ ಮರಿಯಳನ್ನು ವಿವಾಹ ಮಾಡಿಕೊಂಡನು. ಪ್ರಭುವಿನ ಶುಭ ಸಂದೇಶ.
ಹಾಡಿನ ಸಂಖ್ಯೆ 497. ವಿಶ್ವವ ಸೃಷ್ಟಿಸಿ ನಿನ್ನನ್ನು ರೂಪಿಸಿ ಪಾಲಿಪ ಪ್ರಭುವೇ ನಿನ್ನನ್ನು ನಂಬಿ
ಸಕಲೇಶ ಪ್ರಭು ದೇವರಸ್ಗೆ ಪಾತ್ರ ಪ್ರಸಿದ್ಧವಾದ ಪ್ರಭು ಜೀವನ ಜ್ಯೋತಿಯನ್ನು ಮಾರ್ಪಡಲಿ.
ನಾ ಬಂದಿರುವೆ, ಏನನು ಈಯಲಿ ನಾ ನಿನಗೆ ಪ್ರಭುವೇ, ಪ್ರಭುವೇ, ಪ್ರಭುವೇ.
ಸಕಲೇಶ ಪ್ರಭು ದೇವರಸ್ಗೆ ಪಾತ್ರ ರಕ್ಷಣಾ ಪ್ರಜಾರಕ್ಷಣೆ ಕರುಣಾತೆ ಪಾನವಾಗಿ ಮಾರ್ಪಡಲಿ. ಪ್ರಭು ಮನದಿನತೆ ಪಶ್ಚಾತ್ತಾಪ ಅಂಗೀಕರಿಸಿ ಪ್ರಭು ದೇವರ ಸನ್ನಿಧಿ ಉಪಯೋಗಿಸಲು ಮೆಚ್ಚುಗೆ.
ಆತ್ಮಕ್ಕೆ ಮನ್ನವ ಇದರಿಂಪಾಲಿಸು, ವಿಶ್ವವ ಸೃಷ್ಟಿಸಿ ಎನ್ನನು ರೂಪಿಸಿ ಪಾಲಿಪ ಪ್ರಭುವೇ ನಿನ್ನನ್ನು ನಂಬಿಯೇ ನಿನ್ನನ್ನು ಪೂಜಿಸೆ ನಾ ಬಂದಿರುವೆ.
ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನ ಮತ್ತು ನಿಮ್ಮ ಬಲಿಯು ಸರ್ವಶಕ್ತ ಪಿತಾ ದೇವರಿಗೆ ಅಂಗೀಕೃತವಾಗುವಂತೆ ಪ್ರಾರ್ಥಿಸರೇ.
ಪ್ರಭು ತಮ್ಮ ನಾಮದ ಸ್ತುತಿಗಾಗಿಯೂ ಮಹಿಮೆಗಾಗಿಯೂ ನಮ್ಮ ಮತ್ತು ತಮ್ಮ ಇಡೀ ಧರ್ಮಸಭೆಯ ಪ್ರಯೋಜನಕ್ಕಾಗಿಯೂ ಈ ಬಲಿಯನ್ನು ತಮ್ಮ ಕರಗಳಿಂದ ಸ್ವೀಕರಿಸಿರಿ.
ಪ್ರಭು, ನಾವು ನಿಮಗೆ ಒಪ್ಪಿಸಬೇಕಾದ ಈ ದಿವ್ಯ ಬಲಿಯು ನಮ್ಮನ್ನು ನಿಮ್ಮ ನಾಮಕ್ಕೆ ಸ್ವೀಕಾರ ಯೋಗ್ಯವಾಗುವಂತೆ ಮಾಡಲಿ. ತಮ್ಮ ಮರಣದಿಂದ ನಮ್ಮ ಮರ್ತ್ಯತೆಯನ್ನು ಸ್ಪಷ್ಟಪಡಿಸಿದ ಕ್ರಿಸ್ತರ ಒಡನಾಡಿಗಳಾಗಲು ನಾವು ನಿತ್ಯಕ್ಕೂ ಅರ್ಹರಾಗುವಂತಾಗಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲಿ.
ಆಮೇನ್. ನಿಮ್ಮ ಆತ್ಮದೊಡನೆಯೂ ಇರಲಿ.
ನಿಮ್ಮ ಹೃದಯಗಳನ್ನು ಮೇಲಕ್ಕೆತ್ತರೆ.
ಪ್ರಭುವಿನ ಕಡೆಗೆ ಎತ್ತಿದ್ದೇವೆ.
ನಮ್ಮ ಪ್ರಭುದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ.
ಅದು ಯೋಗ್ಯ ಮತ್ತು ನ್ಯಾಯವಾಗಿದೆ.
ಪ್ರಭು, ಪವಿತ್ರ ಪಿತನೇ, ಸರ್ವಶಕ್ತರಾದ ನಿತ್ಯ ದೇವರೇ, ನಾವು ಎಂದೆಂದೂ ಎಲ್ಲೆಲ್ಲೂ ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುವುದು ನಿಜವಾಗಿ ಯೋಗ್ಯವೂ ನ್ಯಾಯವೂ ಆಗಿದೆ, ನಮ್ಮ ಕರ್ತವ್ಯವೂ ರಕ್ಷಣೆಯೂ ಆಗಿದೆ. ಏಕೆಂದರೆ ಪ್ರವಾದಿಗಳ ಸಕಲ ದೈವೀಯ ಪ್ರಕಟಣೆಗಳು ಕ್ರಿಸ್ತರ ಆಗಮನವನ್ನು ಮುಂತಿಳಿಸಿದ್ದವು. ಕನ್ಯಾಮರಿಯಮ್ಮನವರ ಅಪರಿಮಿತ ಪ್ರೀತಿಯಿಂದ ಅವರ ಆಗಮನವನ್ನು ಎದುರು ನೋಡುತ್ತಿದ್ದರು. ಸ್ಥಾನಿಕ ಯೌವನರು ಅವರ ಆಗಮನವನ್ನು ಆಡುತ್ತಾ ಅವರು ಬಂದಾಗ ಅವರ ಪ್ರಸನ್ನತೆಯನ್ನು ಘೋಷಿಸಿದರು. ಕ್ರಿಸ್ತರ ಕೊಡುಗೆಯಿಂದ ನಾವು ಈಗಾಗಲೇ ಅವರ ಜಯಂತಿಯ ರಹಸ್ಯವನ್ನು ಕೊಂಡಾಡುತ್ತಿದ್ದೇವೆ. ಹೀಗೆ ನಾವು ಪ್ರಾರ್ಥಿಸುತ್ತಾ ಎಚ್ಚರವಾಗಿರುವುದನ್ನು, ಅವರ ಸ್ತುತಿಯಲ್ಲಿ ಆನಂದಿಸುತ್ತಿರುವುದನ್ನು ಅವರು ಕಾಣಬಯಸುತ್ತಾರೆ. ಆದುದರಿಂದ ದೇವದೂತರೊಂದಿಗೂ, ಶ್ರೇಷ್ಠ ದೂತರೊಂದಿಗೂ, ರಾಜಾಸನ ಹಾಗೂ ಪ್ರಭುತ್ವ ದೂತರೊಂದಿಗೂ, ಸ್ವರ್ಗೀಯ ಸಕಲ ದಳ ಮತ್ತು ಶಕ್ತರೊಂದಿಗೂ ನಾವು ನಿಮ್ಮ ಮಹಿಮಾ ಗೀತೆಯನ್ನು ಹಾಡುತ್ತಾ ನಿರಂತರವಾಗಿ ನಿಮ್ಮ ಸ್ತುತಿಯನ್ನು ಘೋಷಿಸುತ್ತೇವೆ. ನೀವೇ ಪರಿಶುದ್ಧರು, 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 ನೀವೇ ಪರಿಶುದ್ಧರು. ಬಾನುಭುವಿಯು ತುಂಬಿದೆ ನಿಮ್ಮ ಮಹಿಮೆಯಿಂದ, ಬಾನುಭುವಿಯು ತುಂಬಿದೆ ನಿಮ್ಮ ಮಹಿಮೆಯಿಂದ. ಉನ್ನತ ದೇವಗೆ ಹೋಸಾನ ಹೋಸಾನ, ಉನ್ನತ ದೇವಗೆ ಹೋಸಾನ ಹೋಸಾನ, ಉನ್ನತ ದೇವಗೆ ಹೋಸಾನ ಹೋಸಾನ, ಉನ್ನತ ದೇವಗೆ ಹೋಸಾನ. ಪರಿಶುದ್ಧರು, ಪರಿಶುದ್ಧರು, ನೀವೇ ಪರಿಶುದ್ಧರು, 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 ನೀವೇ ಪರಿಶುದ್ಧರು. ಕರ್ತರ ನಾಮದಿ ಬರುವರು ಆಶೀರ್ವದಿತರು, ಕರ್ತರ ನಾಮದಿ ಬರುವರು ಆಶೀರ್ವದಿತರು. ಉನ್ನತ ದೇವಗೆ ಹೋಸಾನ ಹೋಸಾನ, ಉನ್ನತ ದೇವಗೆ ಹೋಸಾನ ಹೋಸಾನ, ಉನ್ನತ ದೇವಗೆ ಹೋಸಾನ. ಪರಿಶುದ್ಧರು ಪರಿಶುದ್ಧರು ನೀವೇ ಪರಿಶುದ್ಧರು, ಪರಿಶುದ್ಧರು ಪರಿಶುದ್ಧರು ನೀವೇ ಪರಿಶುದ್ಧರು. ಪ್ರಭು, ನೀವು ನಿಜವಾಗಿಯೂ ಪರಿಶುದ್ಧರು, ಸರ್ವ ಪರಿಶುದ್ಧತೆಯ ಬುಗ್ಗೆಯೂ ನೀವೇ. ಈ ಕೊಡುಗೆಗಳ ಮೇಲೆ ನಿಮ್ಮ ಪವಿತ್ರಾತ್ಮರನ್ನು ಇಬ್ಬನಿಯಂತೆ ಸುರಿಸಿ ಪಾವನಗೊಳಿಸರೆಂದು ಪ್ರಾರ್ಥಿಸುತ್ತೇವೆ. ನಮಗಿವು ನಮ್ಮ ಪ್ರಭು ಯೇಸು ಕ್ರಿಸ್ತರ ಶರೀರ ಮತ್ತು ರಕ್ತವಾಗುವಂತೆ ಮಾಡಿರಿ. ಅವರನ್ನು ಪರಾಧೀನ ಮಾಡಲಾದ ಸಮಯದಲ್ಲಿ ಸ್ವಇಚ್ಛೆಯಿಂದ ತಮ್ಮ ಯಾತನೆಗೆ ಒಳಗಾದಾಗ ಅವರು ರೊಟ್ಟಿಯನ್ನೂ ತೆಗೆದುಕೊಂಡು ಕೃತಜ್ಞತೆಯನ್ನೂ ಸಲ್ಲಿಸಿ ಅದನ್ನು ಮುರಿದು ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ, ಇದನ್ನು ನೀವೆಲ್ಲರೂ ಭುಜಿಸಿರಿ, ಏಕೆಂದರೆ ಇದು ನಿಮಗಾಗಿ ಒಪ್ಪಿಸಲಾಗುವ ನನ್ನ ಶರೀರ. ಅಂತೆಯೇ ಭೋಜನದ ಅಂತ್ಯದಲ್ಲಿ ಅವರು ಪಾನಪಾತ್ರೆಯನ್ನೂ ತೆಗೆದುಕೊಂಡು ಮತ್ತೊಮ್ಮೆ ನಿಮಗೆ ಕೃತಜ್ಞತೆಯನ್ನೂ ಸಲ್ಲಿಸಿ ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ ಮತ್ತು ಇದರಿಂದ ನೀವೆಲ್ಲರೂ ಪಾನ ಮಾಡಿರಿ, ಏಕೆಂದರೆ ಇದು ಹೊಸ ಮತ್ತು ಅನಂತ ಒಡಂಬಡಿಕೆಯ ನನ್ನ ರಕ್ತದ ಪಾತ್ರೆ. ಈ ರಕ್ತವು ನಿಮ್ಮ ಮತ್ತು ಅನೇಕರ ಪಾಪಗಳ ಪರಿಹಾರಕ್ಕಾಗಿ ಸುರಿಸಲಾಗುವುದು. ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿರಿ. ವಿಶ್ವಾಸದ ರಹಸ್ಯ. ಪ್ರಣವನ್ನು ಸಾರುತ್ತೇವೆ, ನಿಮ್ಮ ಪುನರುತ್ಥಾನವನ್ನು ಕೊಂಡಾಡುತ್ತೇವೆ, ನಿಮ್ಮ ಪುನರಾಗಮನವನ್ನು ನಿರೀಕ್ಷಿಸುತ್ತೇವೆ. ಆದುದರಿಂದ ಪ್ರಭು, ನಿಮ್ಮ ಸಮ್ಮುಖದಲ್ಲಿ ನಿಂತು ಸೇವೆ ಸಲ್ಲಿಸಲು ನಮ್ಮನ್ನು ಯೋಗ್ಯರೆಂದು ಪರಿಗಣಿಸಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಕ್ರಿಸ್ತರ ಮರಣ ಮತ್ತು ಪುನರುತ್ಥಾನದ ಸ್ಮರಣೆಯನ್ನು ಆಚರಿಸುತ್ತಾ ಜೀವ ಇವ ರೊಟ್ಟಿಯನ್ನು ರಕ್ಷಣೆಯನ್ನು ಪಾತ್ರೆಯನ್ನು ನಿಮಗೆ ಅರ್ಪಿಸುತ್ತೇವೆ. ಕ್ರಿಸ್ತರ ಶರೀರ ಮತ್ತು ರಕ್ತದಲ್ಲಿ ಪಾಲ್ಗೊಳ್ಳುವ ನಮ್ಮನ್ನು ಪವಿತ್ರಾತ್ಮರೊಂದುಗೂಡಿಸಬೇಕೆಂದು ನಿಮ್ಮನ್ನು ವಿನಯದಿಂದ ಭಿನ್ನಯಿಸುತ್ತೇವೆ. ಪ್ರಭು, ನಿಮ್ಮ ವಿಶ್ವಾಸ ಧರ್ಮಸಭೆಯನ್ನು ಸ್ಮರಿಸಿಕೊಳ್ಳಿರಿ. ನಮ್ಮ ವಿಶ್ವಗುರು ಲಿಯೋ ಅವರೊಂದಿಗೂ, ನಮ್ಮ ಧರ್ಮಾಧ್ಯಕ್ಷ ಪೀಟರ್ ಅವರೊಂದಿಗೂ, ಸಹಾಯಕ ಧರ್ಮಾಧ್ಯಕ್ಷರುಗಳೊಂದಿಗೂ, ಸಹಾಯಕ ಯಾಜಕರೊಂದಿಗೂ ಅದನ್ನು ಪ್ರೀತಿಯ ಪರಿಪೂರ್ಣತೆಗೆ ಮುನ್ನಡೆಸರಿ. ಪ್ರಭು, ಪುನರುತ್ಥಾನದ ನಿರೀಕ್ಷೆಯಲ್ಲಿ ಶ್ರಮಿಸುತ್ತಿರುವ ನಮ್ಮ ಸಹೋದರ ಸಹೋದರಿಯರನ್ನು, ನಿಮ್ಮ ದೇಹ ಮೃತರಾದ ಎಲ್ಲರನ್ನು ಸ್ಮರಿಸಿಕೊಳ್ಳಿರಿ. ಅವರು ನಿಮ್ಮ ಸಮ್ಮುಖದ ಪ್ರಭೆಗೆ ಬರಮಾಡಿರಿ.
ನಮ್ಮ ಮೇಲೆಯೂ ದಯ ತೋರಿರಿ. ದೇವಮಾತೆ ಪೂಜ್ಯ ಕನ್ಯಾ ಮರಿಯಮ್ಮರೊಂದಿಗೂ, ಆಕೆ ಪತಿ ಸಂತ ಜೋಸೆಫರೊಂದಿಗೂ, ಪುನೀತ ಪ್ರೇಷಿತರೊಂದಿಗೂ, ಎಲ್ಲ ಕಾಲಗಳಲ್ಲಿ ನಿಮ್ಮ ಮೆಚ್ಚುಗೆ ಪಾತ್ರರಾದ ಸಕಲ ಸಂತರೊಂದಿಗೂ, ಸಂತ ಬೆನಡಿಕ್ಟರೊಂದಿಗೂ ನಾವು ನಿತ್ಯ ಜೀವದಲ್ಲಿ ಸಹಭಾಗಿಗಳಾಗಿ ನಿಮ್ಮನ್ನು ಸ್ತುತಿಸಿ ಮಹಿಮೆ ಪಡಿಸುವಂತೆ ನೀವು ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ಭಿನ್ನಯಿಸುತ್ತೇವೆ. ಇವರ ಮುಖಾಂತರವು ಇವರೊಂದಿಗೂ ಇವರಲ್ಲಿಯೂ ಸರ್ವಶಕ್ತ ತಂದೆಯಾದ ದೇವರೇ, ಪವಿತ್ರಾತ್ಮರ ಐಕ್ಯದಲ್ಲಿ ಸರ್ವ ಗೌರವವು ಮಹಿಮೆಯು ಯುಗಯುಗಾಂತರಕ್ಕೂ ನಿಮಗೆ ಸಲ್ಲಲೇ. ರಕ್ಷಕರ ಆಜ್ಞೆಯ ಪ್ರಕಾರ ದೈವಬೋಧನೆಯಿಂದ ಶಿಕ್ಷಿತರಾಗಿ ಧೈರ್ಯದಿಂದ ನಾವು ಹೇಳುವುದೇನೆಂದರೆ, ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸರಿ. ಪ್ರಭು, ಸಕಲ ಕೇಡುಗಳಿಂದ ನಮ್ಮನ್ನು ರಕ್ಷಿಸರೆಂದು ಪ್ರಾರ್ಥಿಸುತ್ತೇವೆ. ನಿಮ್ಮದೇ ನೆರವನ್ನು ಪಡೆದು ಪಾಪ ಮುಕ್ತರಾಗಿ ಎಲ್ಲ ಸಂಕಷ್ಟಗಳಿಂದ ಸುರಕ್ಷಿತರಾಗಿರುವಂತೆ ನಮ್ಮ ಜೀವಮಾನದಲ್ಲಿ ಶಾಂತಿಯ ದಯೆಯಿಂದ ಕರುಣಿಸರಿ. ನಾವು ಸ್ವರ್ಗಾನಂದವನ್ನು, ನಮ್ಮ ರಕ್ಷಕ ಯೇಸು ಕ್ರಿಸ್ತರ ಆಗಮನವನ್ನು ನಿರೀಕ್ಷಿಸುತ್ತಿದ್ದೇವೆ.
ಏಕೆಂದರೆ ರಾಜಕಾರವೋ ಅಧಿಕಾರವೋ ಮಹಿಮೆಯೋ ಯುಗಯುಗಾಂತರಕ್ಕೂ ನಿಮ್ಮದೇ.
ಪ್ರಭು ಯೇಸು ಕ್ರಿಸ್ತರೇ, ನಿಮ್ಮ ಪ್ರೇಷಿತರು ನಿಮಗೆ ಶಾಂತಿಯನ್ನು ಬಿಟ್ಟು ಹೋಗುತ್ತೇನೆ, ನನ್ನ ಶಾಂತಿ ನಿಮಗೆ ಕೊಡುತ್ತೇನೆ ಎಂದು ಹೇಳಿದ್ದೀರಿ. ನಮ್ಮ ಪಾಪಗಳನ್ನು ಲಕ್ಷಿಸದೆ ನಿಮ್ಮ ಧರ್ಮಸಭೆ ವಿಶ್ವಾಸವನ್ನು ಇಕ್ಕಿಸಿರಿ. ಅದಕ್ಕೆ ನಿಮ್ಮ ಚಿತ್ತ ಪ್ರಕಾರ ಶಾಂತಿಯನ್ನು ಐಕ್ಯತೆಯನ್ನು ದಯೆಯಿಂದ ದಯ ಪಾಲಿಸಿರಿ. ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭುವಿನ ಶಾಂತಿ ಸದಾ ನಿಮ್ಮಲ್ಲಿರಲಿ.
ಆತ್ಮರೊಡನೆಯೂ ಇರಲಿ.
ಪರಸ್ಪರ ಶಾಂತಿಯನ್ನು ಕೋರೋಣ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಶರೀರ ಮತ್ತು ರಕ್ತವನ್ನು ನಿತ್ಯ ಜೀವನಿಯಲ್ಲಿ ಪ್ರಭು ಯೇಸು ಕ್ರಿಸ್ತರ ಶರೀರ ಮತ್ತು ಸ್ವೀಕಾರ. ಜಗದ ಪಾಪ ತೊಳೆಯ ಬಂದ ಮುಕ್ತಿದಾತ ಕ್ರಿಸ್ತರೇ, ನೀಡಿಯೇ ಮಗೆ ಶಾಂತಿಯ, ನೀಡಿಯೇ ಮಗೆ ಶಾಂತಿಯ. ಇಗೋ ದೇವರ ಕುರಿಮರಿ, ಇಗೋ ಇವರೇ ಲೋಕದ ಪಾಪಗಳನ್ನು ಪರಿಹರಿಸುವವರು. ಕುರಿಮರಿಯ ಭೋಜನಕ್ಕೆ ಆಹ್ವಾನಿತರು ಭಾಗ್ಯವಂತರು.
ಹಾಡಿನ ಸಂಖ್ಯೆ 858. ಜೀವನಕ್ಕೆ ಹೊಸ ಶಕ್ತಿ ತುಂಬಿದೆ, ಬಾಳಿನಕ್ಕೆ ಹೊಸ ಅರ್ಥ ನೀಡಿದೆ ಓ ದೇವನೇ, ಈ ದೀನನ ಮೇಲೆತ್ತಿ ಪಾಲಿಸಿದೆ ಸ್ವಾಮಿ, ನನ್ನನ್ನು ಕರುಣಿಸಿದೆ. ಜೀವನಕ್ಕೆ ಅಂದಗೆ ಕಂಗಳ ತಂದವನಿ,
ಎಳವರಿಗೆ ಕಾಲ್ಗಳ ನೀಡಿದೆ ನೀ, ಮೂಕಗೆ ಮಾತನ್ನು ಕರುಣಿಸಿದೆ, ಪಾಪಿಯ ಬಾಳನ್ನು ಬೆಳಗಿಸಿದೆ. ಚರಣದಲ್ಲಿ ನಮಿಸಿದೆ ನಾ, ಶರಣೆನ್ನುತ್ತ ಬೇಡಿದೆ ನಾ. ಓ ದೇವ ಹೂವಾಯ್ತು ಈ ಜೀವನ, ಓ ದೇವ ಹೂವಾಯ್ತು ಈ ಜೀವನ. ಜೀವನಕ್ಕೆ ಹೊಸ ಶಕ್ತಿ ತುಂಬಿದೆ, ಬಾಳಿದಕ್ಕೆ ಹೊಸ ಅರ್ಥ ನೀಡಿದೆ. ಓ ದೇವನೇ, ಈ ದೀನನ ಮೇಲೆತ್ತಿ ಪಾಲಿಸಿದೆ ಸ್ವಾಮಿ, ನನ್ನನ್ನು ಕರುಣಿಸಿದೆ. ಜೀವನಕ್ಕೆ ದಾರಿಯ ತಪ್ಪಿದ ಕುರಿಮರಿಗೆ ದಾರಿಯ ಪ್ರೇಮದಿ ನೀ ತೋರಿದೆ. ಆಸ್ತಿಯ ಕಳೆದ ಆ ಮಗನ ಕ್ಷಮಿಸುತ್ತ ಪ್ರೇಮದಿ ನೀ ಅಪ್ಪಿದೆ. ಈ ಮಗನ ತಪ್ಪುಗಳ ಕ್ಷಮಿಸುತ್ತಲೇ ನೀ ಅಪ್ಪಿದೆ. ಓ ದೇವ ಹೂವಾಯ್ತು ಈ ಜೀವನ, ಓ ದೇವ ಹೂವಾಯ್ತು ಈ ಜೀವನ. ಜೀವನಕ್ಕೆ
ಸಶಕ್ತಿ ತುಂಬಿದೆ,
ಬಾಳಿದಕ್ಕೆ ಹೊಸ ಅರ್ಥ ನೀಡಿದೆ. ಓ ದೇವನೇ, ಈ ದೀನನ ಮೇಲೆತ್ತಿ ಪಾಲಿಸಿದೆ ಸ್ವಾಮಿ, ನನ್ನನ್ನು ಕರುಣಿಸಿದೆ.
ಜೀವನಕ್ಕೆ ಕ್ರಿಸ್ತರ ನನ್ನ ಶುದ್ಧಗೊಳಿಸು, ಕ್ರಿಸ್ತರ ದೇಹವೇ ನನ್ನ ರಕ್ಷಿಸು, ಕ್ರಿಸ್ತರ ರಕ್ತವೇ ನನ್ನ ತೃಪ್ತಿಪಡಿಸು, ಪಾರ್ಶ್ವದ ಜಲವೇ ನನ್ನ ನೇಸು, ಕ್ರಿಸ್ತರ ಪಾಳುವೆ ನನ್ನ ಬಲಗೊಳಿಸು, ಓ ಪ್ರಿಯ ಯೇಸುವೆ ನನ್ನ ಪಾಲಿಸು, ನಿನ್ನ ಗಾಯಗಳೊಳಗೆ ನನ್ನನ್ನು ಅಡಗಿಸು, ನಿನ್ನ ನಗಲ ಬಿಡದಿರು ಯೇಸು, ದುಷ್ಟರ ಕೈಯಿಂದ ನನ್ನ ಮುಕ್ತಗೊಳಿಸು, ಮರಣದ ವೇಳೆಯೊಳೆನ್ನ ಕರೆಸು, ಭಕ್ತ ಸಂತರೊಂದಿಗೆ ನಿಮ್ಮನ್ನು ಸ್ತುತಿಸೆ, ಮೋಕ್ಷದ ದ್ವಾರವ ತೆರೆದಿರಿಸು. ಆಮೆನ್.
ಪ್ರಾರ್ಥಿಸೋಣ. ಪ್ರಭು, ನಿಮ್ಮ ಆಲಯದಲ್ಲಿ ನೆರೆದಿರುವ ನಾವು ನಿಮ್ಮ ದಯೆಯನ್ನು ಪಡೆಯುವಂತಾಗಲಿ. ಅಂತೆಯೇ ಬರಲಿರುವ ರಕ್ಷಣೆಯ ಮಹೋತ್ಸವಕ್ಕೆ ತಕ್ಕ ಗೌರವ ತೋರುವಂತಾಗಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲೇ. ಸಂತ ಬೆನಡಿಕ್ಟರ ಭಿನ್ನದ ಮೂಲಕ ಸರ್ವಶಕ್ತ ದೇವರಾದ ಪಿತ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಿ ಸದಾಕಾಲ ಕಾಪಾಡಲೇ. ಹೋಗಿ ಬನ್ನಿ, ಬಲಿಯರ್ಪಣೆ ನೆರವೇರಿತು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ವಸೆಯ ಯಾತ್ರೆಯಿದು ಅನುಗ್ರಹದ ಸಮಯ.
ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು, ಕ್ರಿಸ್ತನ ಮಹಿಮೆಯ ಸಾರುವ, ವಿಶ್ವಾಸ ಜೀವನ ನಡೆಸುವ, ಆತ್ಮರ ನೆರವನ್ನು ಕೋರುವ, ಸ್ನೇಹದ ಜ್ವಾಲೆಯ ಉರಿಸುವ, ದೇವರ ಸಾಮ್ರಾಜ್ಯದೊರೆಯಲಿ, ಭವ್ಯ ಭರವಸೆ ತುಂಬಲಿ, ಆತ್ಮರು ನಮ್ಮಲ್ಲಿ ನೆಲೆಸಲಿ, ಪುನರ್ಚೇತನಗೊಳಿಸಲಿ. ದೇವರ ಸಾಮ್ರಾಜ್ಯದೊರೆಯಲಿ, ಭವ್ಯ ಭರವಸೆ ತುಂಬಲಿ, ಆತ್ಮರು ನಮ್ಮಲ್ಲಿ ನೆಲೆಸಲಿ, ಪುನರ್ಚೇತನಗೊಳಿಸಲಿ. ದೇವರ ಕೃಪೆಗಳು ನಮ್ಮಲ್ಲಿ ನವ ಚೈತನ್ಯವ ಹರಿಸಲಿ. ದೇವರ ವಾಕ್ಯವ ಬಿತ್ತಲು ಶಕ್ತಿಯು ತುಂಬಲಿ ಜಗದ ಸೃಷ್ಟಿ ಸಮಸ್ತವು ಹೊಸ ಆಕಾಶವ ಕಾಣಲಿ, ಹೊಸ ಭೂಮಂಡಲ ಕಾಣಲು ನಿರೀಕ್ಷೆ ನಮ್ಮಲ್ಲಿ ಮೂಡಿಸಲಿ. ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು, ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು. ದುಷ್ಟ ಶಕ್ತಿಗಳು ತೊಲಗಲಿ, ನಿಮಯ ಮಹಿಮೆಯು ಬೆಳಗಲಿ. ಜುಬಿಲಿ ವರುಷದ ಕೃಪೆಗಳು ಯಾತ್ರಿಕ ಭರವಸೆ ಮೂಡಿಸಲಿ. ಸ್ವರ್ಗೀಯ ಐಶ್ವರ್ಯ ಹಂಬಲ ನಮ್ಮಲ್ಲಿ ಮರುಕಳಿಸುತ್ತಿರಲಿ. ದೇವರ ಅನುಗ್ರಹ ಜಗದಲ್ಲಿ ಶಾಂತಿಯ ಮಳೆ ಸುರಿಸುತ್ತಿರಲಿ. ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು, ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು. ಕ್ರಿಸ್ತನ ಮಹಿಮೆಯ ಸಾರುವ, ವಿಶ್ವಾಸ ಜೀವನ ನಡೆಸುವ, ಆತ್ಮರ ನೆರವನ್ನು ಕೋರುವ, ಸ್ನೇಹದ ಜ್ವಾಲೆಯ ಉರಿಸುವ. ಪುತ್ರರೊಡಗೂಡಿ ಅರಸೇವನು ತಾಯಿ.
ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ಎದೆಗಳಿಂದ ನಮ್ಮನ್ನು ರಕ್ಷಿಸಲಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ.